ಸಕಲೇಶಪುರ ತಾಲೂಕಿನ ಪುರಾತನ ಪ್ರಸಿದ್ಧ ಬೆಟ್ಟದ ಭೈರವೇಶ್ವರ ಸನ್ನಿಧಾನದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಎಂದು ಪ್ರವಾಸಿಗರು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರವಾಸಿಗ ಬಸವರಾಜು ಮಾತನಾಡಿ, ನಾವು ಬೆಂಗಳೂರಿನಿಂದ ಬಂದಿದ್ದು ಈ ಬೆಟ್ಟವು ಬಹಳ ಪ್ರಸಿದ್ಧವಾಗಿದೆ. ಆದರೆ ಈ ಬೆಟ್ಟದಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಶೌಚಾಲಯಗಳ ವ್ಯವಸ್ಥೆ ಇಲ್ಲ. ಹೆಣ್ಣು ಮಕ್ಕಳಿಗೆ ಭದ್ರತೆಯ ಕೊರತೆ ಇದ್ದು ವಿಶ್ರಾಂತಿ ಕೊಠಡಿ ಇಲ್ಲ. ಇದರಿಂದ ಹೆಣ್ಣು ಮಕ್ಕಳಿಗೆ ಕಿರಿಕಿರಿ ಉಂಟು ಮಾಡುತ್ತಿದೆ. ಈ ಊರಿನ ಗ್ರಾಮ ಪಂಚಾಯಿತಿಯವರು ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕು ಎಂದರು.
ಆ, ಎಲ್ಲ ಸಮಸ್ತ ನಾಡಿಗೆ ನಮಸ್ಕಾರ ಹೇಳುತ್ತಾ, ನಾವು ಇವತ್ತು ಬೆಳಿಗ್ಗೆ ಬೆಂಗಳೂರಿನಿಂದ ಪ್ರವಾಸಕ್ಕೆ ಬಂದೀವಿ ಸಕಲೇಶ್ಪುರ ಟೆಂಪಲಿಗೆ. ಇಲ್ಲಿ ಏನು ಒಂದು ಮುಖ್ಯವಾದ ಒಂದು ಪ್ರಾಬ್ಲಮ್ ಏನಿದೆಯಪ್ಪ ಅಂದರೆ, ಇಲ್ಲಿ ಲೇಡೀಸ್ಗೆ ಆಗಿರ್ಬೋದು, ಜೆಂಟ್ಸಿಗೆ ಆಗಿರ್ಬೋದು ಒಂದು ವ್ಯವಸ್ಥೆ ಇಲ್ಲ. ಏನಪ್ಪ ಅಂದರೆ, ಅವರು ವಾಶ್ರೂಮ್ಗೆ ಆಗಿರ್ಬೋದು, ಏನೋ ಡ್ರೆಸ್ ಚೇಂಜ್ ಮಾಡ್ಕೊಳಕ್ಕಾಗಿರ್ಬೋದು, ಈ ಒಂದು ಸೆಕ್ಯೂರಿಟಿ ಪ್ರಾಬ್ಲಮಿಂದ ಅವ್ರು ಭಾಳ ಇತ್ತು ಅನನುಕೂಲ ಆಗ್ತಿದೆ. ಅದಕ್ಕಾಗಿ ನೀವೆಲ್ಲ ಒಂದು ಈ ಗ್ರಾಮ ಪಂಚಾಯತ್ ಆಗಿರ್ಬೋದು, ಈ ಊರಿನ ಸದಸ್ಯರಾಗಿರ್ಬೋದು, ಹಿರಿಯರಾಗಿರ್ಬೋದು, ಇದಕ್ಕೊಂದು ಏನೋ ಒಂದು ಅನುಕೂಲ ಮಾಡಬೇಕಂದು ನಾನು ಕೇಳ್ಕೊಂತ ಇದ್ದೀನಿ. ಹಾಗೆ ಇದು ಒಳ್ಳೆ ಫೇಮಸ್ ಟೆಂಪಲ್ ಅಂತೇಳಿ ಕೇಳ್ಪಟ್ಟೆ, ಭಾಳ ಹಿಸ್ಟ್ರಿ ಇದೆ ಇದಕ್ಕೆಲ್ಲ. ಯಾಕಂದ್ರೆ ನಮಗೆ ಆಗಿದ್ದು ಪ್ರಾಬ್ಲಮ್ ಬೇರೆಯವ್ರಿಗೆ ಆಗ್ಬಾರ್ದು ಅಂತೇಳಿ ನಾವು ಇದನ್ನ ಒಂದು ವಿಡಿಯೋ ಮುಖಾಂತರ ಎಲ್ಲರಿಗೆ ತಿಳಿಸ್ಕೊಡ್ತಾ ಇದ್ವಿ. ನಮಸ್ಕಾರ.
ಬಾಳುಪೇಟೆ ಗ್ರಾಮ ಪಂಚಾಯಿತಿ ಸದಸ್ಯ ರೋಹಿತ್ ಮಾತನಾಡಿ, ಈ ಬೆಟ್ಟದಲ್ಲಿ ಮೂಲಭೂತ ಸೌಕರ್ಯಗಳ ಸೌಲಭ್ಯವಿಲ್ಲ. ಶಾಸಕರು, ಪ್ರವಾಸೋದ್ಯಮ ಇಲಾಖೆಯವರು ಶೀಘ್ರವೇ ಅಭಿವೃದ್ಧಿಪಡಿಸಬೇಕು ಎಂದರು.
ಅದರಲ್ಲೂ ಕೂಡ ಹೆಣ್ಮಕ್ಳು, ಫ್ಯಾಮಿಲಿ, ವಯಸ್ಸಾದವರು ಎಲ್ಲ ಬರ್ತಾರೆ. ಬಂದು ಇಲ್ಲಿ ಏನಾಗಿದೆ ಅಂದರೆ, ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲ. ಶೌಚಾಲಯ ಆಗಿದೆ, ಆಗಿರೋ ಅಂಥದನ್ನು ದುರಸ್ತಿಯಲ್ಲಿದೆ. ಅದು ತುಂಬ ಸಮಸ್ಯೆ ಆಗಿದೆ. ಬಂದಂಥ ಹೆಣ್ಮಕ್ಳಾಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ಶೌಚಾಲಯ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಹಾಗಾಗಿ ದಯವಿಟ್ಟು ಗ್ರಾಮ ಪಂಚಾಯಿತಿಯವರು, ದೇವಲಕೆರೆ ಹಾಗೂ ಸಕಲೇಶಪುರ ತಾಲೂಕು ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಮಾನ್ಯ ಶಾಸಕರುಗಳು ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು, ಸಕಲೇಶಪುರ ಒಂದು ಪ್ರವಾಸಿಗರ ಸ್ವರ್ಗ. ಹಾಗಾಗಿ ಸಕಲೇಶಪುರ ಅನ್ನೋದನ್ನು ಇನ್ನೂ ಬರುವಂಥ ಪ್ರವಾಸಿಗರಿಗೆ ಅನುಕ್ ಅನುಕೂಲ ಮಾಡಿಕೊಟ್ಟು, ಸಕಲೇಶಪುರದಲ್ಲಿ ಏನಿದೆ ಪ್ರಸಿದ್ಧಿ ಸ್ಥಳಗಳು ಅದನ್ನು ಈ ತುಂಬ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಈ ಪ್ರವಾಸೋದ್ಯಮ ಇಲಾಖೆಯವರಿಗೆ ಮತ್ತು ಗ್ರಾಮ ಪಂಚಾಯಿತಿಯವರಿಗೆ ಹಾಗೂ ಸಕಲೇಶಪುರ ಆಡಳಿತಾಧಿಕಾರಿಗಳಿಗೆ, ಮಾನ್ಯ ಶಾಸಕರಿಗೆ ವಿನಯದಿಂದ ಕೇಳ್ಕೊತಾ ಇದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ಮತ್ತೆ ಇಲ್ಲಿ ತುಂಬ ಫೋಟೋಶೂಟ್ಸ್ಗೆಲ್ಲ ಬರ್ತಾಯಿದ್ದಾರೆ. ಬಂದಂಥ ಸಮಯದಲ್ಲಿ ಕೆಲವರೆಲ್ಲ ಬರೋದ್ರಿಂದ ಫೋಟೋಶೂಟ್ ಮಾಡಿ ಹೊರಗಡೆಗೆಲ್ಲ ಪಬ್ಲಿಸಿಟಿ ಮಾಡ್ತಿರೋದ್ರಿಂದ ಪ್ರವಾಸಿಗರುಗಳಿಗೆ ಇನ್ನೂ ತುಂಬ ಚೆನ್ನಾಗಿ ಯಾವ್ಯಾವ ಸ್ಥಳಗಳು, ಯಾವ್ಯಾವ ಪ್ಲೇಸ್ಗಳಂತ ಗೊತ್ತಾಗ್ತಿದೆ. ಹಾಗಾಗಿ ಫೋಟೋಶೂಟಿಗೆ ಬಂದಿರೋಂಥವ್ರಿಗೂ ಕೂಡ ಸಮಸ್ಯೆ ಮಾಡಬೇಡಿ.
ಈ ಸಂದರ್ಭದಲ್ಲಿ ಪ್ರವಾಸಿಗರಾದ ಹಿತೇಶ್, ಅಭಿ ಹಾಗೂ ಇತರರು ಹಾಜರಿದ್ದರು.